ಗುರುಭ್ಯೋ ನಮಃ. ಓಂ ಮಹಾಕಾಳ್ಯೈ ಚ ವಿದ್ಮಹೇ ಸ್ಮಶಾನವಾಸಿನ್ಯೈ ಚ ಧೀಮಹಿ ತನ್ನೋ ಕಾಳಿ ಪ್ರಚೋದಯಾತ್. ದಶಮಹಾವಿದ್ಯೆಗಳಲ್ಲಿ ಮೊದಲನೇ ವಿದ್ಯೆಯಾಗಿರುವಂತಹ ಮಹಾಕಾಳಿ ಮೋಕ್ಷಪ್ರದಾಯಿನಿ, ಕರುಣಾನಿಧಿ, ಅತ್ಯಂತ ಶೀಘ್ರ ಫಲಪ್ರದಾಯಿನಿ, ಭಕ್ತರ ಮೊರೆಯನ್ನು ಆದಷ್ಟು ಬೇಗನೆ ಕೇಳಿಸಿಕೊಳ್ಳುವಂತಹ ಜಗನ್ಮಾತೆ ತನ್ನ ಭಕ್ತರನ್ನು ಮಕ್ಕಳ ಹಾಗೆ ಸಲಹುತ್ತಾಳೆ. ಅಂತಹ ಮಹಾಕಾಳಿಯು ಕಾಲವನ್ನು ಮೀರಿದವಳು. ಯಾಕಂದರೆ ಕಾಲವನ್ನು ಮೀರಿ ಏನಿದೆಯೋ ಅದು ಮಹಾಕಾಳಿ. ಜಗನ್ಮಾತೆಯು ಶಿವನಿಗೂ ಸಹ ಅರ್ಥವಾಗದೇ ಇರೋ ಕಾರಣಕ್ಕೆ ಅವಳನ್ನು ತಿಳಿಯೋದಕ್ಕೆ ದಶಮಹಾವಿದ್ಯೆಗಳನ್ನು ಸೃಷ್ಟಿಯಾಗುತ್ತೆ. ಅಂತಹ ದಶಮಹಾವಿದ್ಯೆಗಳಲ್ಲಿ ಮೊದಲನೆಯಾದವಳು ಮಹಾಕಾಳಿ. ಅಂತಹ ಮಹಾಕಾಳಿಯು ಸ್ಮಶಾನವಾಸಿನಿಯಾಗಿರೋದ್ರಿಂದ ಬೆಂಗಳೂರಿನ ಹಲಸೂರಿನ ಸ್ಮಶಾನದಲ್ಲಿ ನೆಲೆ ನಿಂತು ತನ್ನ ಬಳಿ ಬರುವಂತಹ ಭಕ್ತರನ್ನು ಉದ್ಧರಿಸುತ್ತಿದ್ದಾಳೆ. ಈ ಕ್ಷೇತ್ರದಲ್ಲಿ ಸ್ಮಶಾನದಲ್ಲಿಯೇ ಅಮ್ಮನವರು ನಿಂತಿರುವುದು ವಿಶೇಷ. ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇರಲಿ, ಶತ್ರುಕಾಟವಿರಲಿ, ಮಾಟಮಂತ್ರದ ಪ್ರಯೋಗವಿರಲಿ, ಪ್ರೇತ ಬಾಧೆಗಳಿರಲಿ, ತಾಯಿಯ ದರ್ಶನ ಮಾತ್ರದಿಂದಲೇ ಎಲ್ಲವೂ ದೂರವಾಗುತ್ತೆ. ಮಹಾಕಾಳಿಯು ಸೌಮ್ಯ ಸ್ವರೂಪದಲ್ಲಿ ತನ್ನ ಬಳಿ ಬರುವಂತಹ ಭಕ್ತರೆಲ್ಲರನ್ನೂ ಉದ್ಧರಿಸುತ್ತಾ ನಾನಿದ್ದೀನಿ ನಿಮ್ಮೆಲ್ಲರ ರಕ್ಷಣೆಗೆ ಅಂತ ಕಾಯ್ತಿದ್ದಾಳೆ ಮಹಾಕಾಳಿ. ಮಹಾಕಾಳಿಯು ಉಗ್ರ ಸ್ವರೂಪದವಳಾಗಿದ್ದರೂ ಅವಳ ಉಪಾಸಕರಿಗೆ ತಾಯಿಯ ಸ್ವರೂಪದವಳು. ಹಾಗಾಗಿಯೇ ರಾಮಕೃಷ್ಣ ಪರಮಹಂಸರು ಅವಳನ್ನು ಉಪಾಸಿಸಿ ಅವಳಿಂದ ಮೋಕ್ಷವನ್ನು ಪಡೆದಂಥವರು. ಅಂತಹ ಮಹಾಕಾಳಿಯ ದರ್ಶನದಿಂದ ಸಕಲ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಮಹಾಕಾಳಿಯನ್ನು ಪರ್ವದಿನಗಳಾದಂತಹ ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ, ಯುಗಾದಿ ಈ ಮೊದಲಾದ ದಿನಗಳಲ್ಲಿ ದರ್ಶನ ಮಾಡುವುದರಿಂದ ಆ ತಾಯಿಯ ಅನುಗ್ರಹದಿಂದ ಜನ್ಮ ಜಾತಕದಲ್ಲಿರುವಂತಹ ಅನೇಕ ಸಮಸ್ಯೆಗಳು ದೂರವಾಗುತ್ತೆ. ಹಾಗೂ ತಾಯಿಯ ಅನುಗ್ರಹದಿಂದ ನಮ್ಮ ಪ್ರಾರಬ್ಧ ಕರ್ಮವೂ ಕೂಡ ಕಳೆದು ಆ ತಾಯಿಯು ಮೋಕ್ಷಪ್ರದಾಯಿನಿ ಆಗಿರೋದ್ರಿಂದ ಇಹಪರ ಎರಡರಲ್ಲೂ ಕೂಡ ನಮ್ಮನ್ನು ರಕ್ಷಿಸ್ತಾಳೆ. ಅಂತಹ ಮಹಾಕಾಳಿಯು ಬೆಂಗಳೂರಿನ ಹಲಸೂರಿನಲ್ಲಿರುವಂತಹ ಸ್ಮಶಾನದಲ್ಲಿ ನೆಲೆಸಿರುವುದು ನಮ್ಮೆಲ್ಲರ ಸೌಭಾಗ್ಯ. ಈ ಜಗನ್ಮಾತೆಯ ಸಾನ್ನಿಧ್ಯದಲ್ಲಿ ಕಾಟೇರಮ್ಮ, ಕಾಲಭೈರವ, ಮುನೇಶ್ವರ ಸ್ವಾಮಿ ಹಾಗೂ ಅಂಗಾಳ ಪರಮೇಶ್ವರಿಯ ಸಾನ್ನಿಧ್ಯವೂ ಇದೆ. ಭಕ್ತರುಗಳಿಗೆ ಉಂಟಾಗಿರುವಂತಹ ದೃಷ್ಟಿದೋಷಗಳನ್ನು ನಿವಾರಣೆಗೆ ತಡೆ ಹೊಡೆಯುವಂತಹ ಪದ್ಧತಿಯು ಈ ಸಾನ್ನಿಧ್ಯದಲ್ಲಿದೆ. ಮಹಾಕಾಳಿಯ ದರ್ಶನದಿಂದ ಸಕಲ ಇಷ್ಟಾರ್ಥಗಳು ಈಡೇರುವುದರಲ್ಲಿ ಯಾವುದೇ ಸಂದೇಹವಿಲ್ಲ.